ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೇ. ಜಗನ್ನಾಥದಾಸರ ಹರಿಕಥಾಮೃತಸಾರ ಚಿಂತನೆಯನ್ನು ಮಾಡ್ತಾ ಮೊದಲನೇ ಮಂಗಲಾಚರಣ ಸಂಧಿಯ ಮೊದಲನೆಯ ನರಸಿಂಹದೇವರ ಸ್ತೋತ್ರ, ಅದು ಲಕ್ಷ್ಮೀನಾರಾಯಣ ಸ್ತೋತ್ರ ಹೇಗಾಗ್ತದೆ ಅನ್ನುವ ಬಗ್ಗೆ ನಾವು ಚಿಂತನೆ ಮಾಡಿದ್ದೇವೆ. ಮೊದಲನೆಯ ಪದ್ಯದಲ್ಲಿ ಲಕ್ಷ್ಮೀನಾರಾಯಣನನ್ನು ಸ್ತೋತ್ರ ಮಾಡಿದ್ದಾರೆ. ಆದರೂ ಕೂಡ ಆ ಜಗಜ್ಜನನಿಯಾದ ಲಕ್ಷ್ಮೀದೇವಿ ನಮ್ಮನ್ನು ಸಂತೈಸಿ ನಾವು ಮಾಡುವ ಈ ಹರಿಕಥಾಮೃತಸಾರ ಗ್ರಂಥ ನಿರ್ವಿಘ್ನವಾಗಿ ಸಾಂಗವಾಗಿ ಪರಿಪೂರ್ಣ ಆಗುವಂತೆ ಅನುಗ್ರಹಿಸಲಿ, ಸಂತೈಸಲಿ ಎನ್ನುವಂತೆ ಎರಡನೆಯ ಪದ್ಯದಲ್ಲಿ ಪ್ರತ್ಯೇಕವಾಗಿ ಲಕ್ಷ್ಮೀದೇವಿಯನ್ನು ಕೂಡ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಜಗನ್ನಾಥದಾಸರು. ಜಗದುದರ ನತಿ ವಿಮಲ ಗುಣರೂಪಗಳ ಆಲೋಚನದಿ ನಿಗಮತತಿಗಳ ಅತಿಕ್ರಮಿಸಿ ಕ್ರಿಯಾವಿಶೇಷಗಳ ಬಗೆ ಬಗೆಯ ನೂತನವ ಕಾಣುತ ಬಿಗೆ ಹರುಷದಿಂ ಪೊಗಳಿ ಹಿಗ್ಗುವ ತ್ರಿಗುಣಮಾನಿ ಮಹಾಲಕುಮಿ ಸಂತೈಸಲನು ದಿನವು ಅಂತ ಮಹಾಲಕ್ಷ್ಮೀದೇವಿ ಜಗತ್ತಿನ ತಾಯಿ, ಅವಳು ನಮ್ಮನ್ನು ಸಂತೈಸಿ ನಮ್ಮಿಂದ ಅಪರಾಧ ಆದ ಅಪರಾಧಗಳನ್ನು ಮನ್ನಿಸಿ ನಮ್ಮನ್ನು ಸಂತೈಸಿ ಈ ಕಾರ್ಯ ನಿರ್ವಿಘ್ನವಾಗಿ ಪರಿಸಮಾಪ್ತಿ ಆಗುವಂತೆ ಅನುಗ್ರಹಿಸಲಿ ಅಂತ ಪ್ರಾರ್ಥನೆ ಮಾಡ್ತಾ ಅವಳ ಮಹಾತ್ಮೆಯನ್ನು ಹೇಳ್ತಾರೆ. ಮಹಾಲಕ್ಷ್ಮಿ ಇವಳು ಜಗದುದರನ ಅತಿ ವಿಮಲ ಗುಣರೂಪಗಳನ್ನು, ಜಗದುದರ ಯಾವಾತ ತನ್ನ ಹೊಟ್ಟೆಯಲ್ಲಿ ಇಡೀ ಪ್ರಪಂಚವನ್ನೇ ಪ್ರಳಯ ಕಾಲದಲ್ಲಿ ಧಾರಣೆ ಮಾಡಿದ್ದಾನೋ, ಜಗತ್ತು ಉದರ, ಯಾವಾತನ ಉದರದಲ್ಲಿ ಜಗತ್ತು ಪ್ರಳಯ ಕಾಲದಲ್ಲಿದೆಯೋ ಅಂತಹ ಭಗವಂತನನ್ನ ಲಕ್ಷ್ಮೀದೇವಿ ತಾನು ನೋಡ್ತಾಳಂತೆ. ಅವನಲ್ಲಿ ಇರತಕ್ಕಂತಹ ಅಪಾರವಾದ ಮಹಿಮೆ, ಅಪಾರವಾದ ಗುಣಗಳು, ಅಪಾರವಾಗಿರತಕ್ಕಂತಹ ಅವನ ಮಹಾತ್ಮೆ, ಅವನ ಕ್ರಿಯೆಗಳು, ಹೀಗೆ ಒಂದೊಂದನ್ನು ಕೂಡ ಅವಳು ಆಲೋಚನೆ ಮಾಡಿ ತಿಳಿತಾಳಂತೆ. ಭಗವಂತನ ಬಗ್ಗೆ ಆಲೋಚನೆ ಇಲ್ಲದೆ ಅವನ ಗುಣರೂಪಗಳ ಅಭಿವ್ಯಕ್ತಿ ಅವಳಿಗಿಲ್ಲ. ಭಗವದ್ ವ್ಯತಿರಿಕ್ತವಾಗಿರತಕ್ಕಂತಹ ಪ್ರಪಂಚದ ವಿಷಯದಲ್ಲಿ ಅವಳು ಆಲೋಚನೆ ಮಾಡಬೇಕಾಗಿಲ್ಲ. ಸಮಗ್ರ ಜಗತ್ತಿನ ಸ್ಪಷ್ಟವಾದ ಚಿತ್ರಣ ಅವಳ ಕಣ್ಣು ಮುಂದೆ ಸದಾ ಸರ್ವ ಕಾಲದಲ್ಲಿ ಇದೆ. ಆದರೆ ಭಗವಂತನನ್ನು ತಿಳಿಯಬೇಕು ಅಂತ ಹೊರಟ್ರೆ ಆಲೋಚನೆ ಮಾಡದೆ ತಿಳಿಯಲ್ಲ. ಹೀಗೆ ಆಲೋಚನದಿ ಜಗದುದರನ ಅವನಲ್ಲಿರ್ತಕ್ಕಂತಹ ಅತಿ ವಿಮಲ ಶುದ್ಧವಾಗಿರತಕ್ಕಂತಹ ಗುಣಗಳು, ಲೋಕದಲ್ಲಿದ್ದಂತೆ ಗುಣ ಇದ್ದಲ್ಲಿ ದೋಷವೂ ಇದೆ ಅನ್ನುವಂತೆ ಅಲ್ಲ, ದೋಷರಹಿತವಾದ ಸದ್ಗುಣಗಳನ್ನು ಅವಳು ಆಲೋಚನೆ ಮಾಡಿ ತಿಳಿತಾಳಂತೆ. ಗುಣರೂಪಗಳನ್ನು ಆಲೋಚನದಿ ಭಾರತ ನಿಗಮತತಿಗಳ ಅತಿಕ್ರಮಿಸಿ, ನಿಗಮತತಿಗಳು, ನಿಗಮ ಅಂದರೆ ವೇದಗಳು, ನಿತರಾಂ ಗಮಯಂತಿ, ಭಗವಂತನನ್ನು ಚೆನ್ನಾಗಿ ತಿಳಿಸಿಕೊಡುವ ವಾಂಗ್ಮಯ ಪ್ರಪಂಚವನ್ನು ನಿಗಮಗಳು ಅಂತ ತಿಳಿಸ್ತಾರೆ ವೇದಗಳು. ಆ ವೇದಗಳಲ್ಲಿ ಅಪಾರವಾದ ಭಗವಂತನ ಮಹಾತ್ಮೆ, ಅವನ ಲೀಲೆ, ಅವನ ಗುಣಗಳು, ಕ್ರಿಯೆಗಳು ಎಲ್ಲ ಹೇಳಲ್ಪಟ್ಟಿದೆ. ಆ ವೇದದಲ್ಲಿ ಹೇಳಿದ ಸಮಗ್ರ ಗುಣಗಳನ್ನು ಉಪಾಸನೆ ಮಾಡುತ್ತಾ ಇದ್ದಾಳೆ ಲಕ್ಷ್ಮೀದೇವಿ. ಅದಲ್ಲದೆ ವೇದದಲ್ಲಿಯೂ ಹೇಳದೇ ಇರತಕ್ಕಂತಹ, ವೇದದಲ್ಲಿ ಹೇಳಿದ್ದಷ್ಟೇನಾ ಭಗವಂತನ ಗುಣಗಳು ಅಂತ ಪ್ರಶ್ನೆ ಬಂದರೆ ಅಷ್ಟೇ ಅಲ್ಲ, ಭಾರತ ವೇದವ್ಯಾಸ ದೇವರಿಂದ ರಚಿಸಲ್ಪಟ್ಟಿರತಕ್ಕಂತಹ ಮಹಾಭಾರತ ವೇದದಲ್ಲಿ ಹೇಳಿದ ಸಮಗ್ರ ಗುಣಗಳನ್ನೂ ಹೇಳ್ತದೆ, ವೇದದಲ್ಲಿ ಹೇಳಿದ ಅಪಾರವಾದ ಭಗವಂತನ ಮಹಿಮೆಯನ್ನೂ ಹೇಳ್ತದೆ, ವೇದದಲ್ಲಿ ಹೇಳದೇ ಉಳಿದ ಭಗವಂತನ ಗುಣ, ರೂಪ, ಮಹಾತ್ಮೆಗಳನ್ನು ಕೂಡ ಮಹಾಭಾರತ ಹೇಳ್ತದೆ. ಇದು ಮಹಾಭಾರತದ ವೈಶಿಷ್ಟ್ಯ. ವೇದಾದಪಿ ಪರಂಚಕ್ರೇ ಮಹಾಭಾರತ ಮೊತ್ತಮಂ ಅಂತ ವೇದವ್ಯಾಸದೇವರು ಉದ್ಗಾರ ತೆಗಿತಾರೆ. ಮಹಾಭಾರತ ಅಂದರೆ ಪಂಚಮ ವೇದ. ಆದ್ದರಿಂದ ವೇದದಲ್ಲಿ ಹೇಳದ ಅನೇಕ ವಿಧವಾದ ಭಗವಂತನ ಮಹಾತ್ಮೆಗಳನ್ನು ಕೂಡ ಅದು ಹೇಳ್ತಾ ಇದೆ ಮಹಾಭಾರತ. ಆದ್ದರಿಂದ ಅದು ಮಹಾಭಾರತ ಮಹತ್ವಾತ್ ಭಾರವತ್ವಾಚ್ಯ ಮಹಾಭಾರತ ಮುಚ್ಯತೆ ಅಂತ ಅವರೇ ಅದಕ್ಕೆ ನಿರ್ವಚನವನ್ನು ಕೊಡ್ತಾರೆ ವ್ಯಾಸರು. ಇಂತಹ ಮಹತ್ವವಾದ, ಮಹತ್ವ ಅಂದರೆ ಮಹಾ ಮಹಾತ್ಮನಾದ ಭಗವಂತನ ಅಪಾರವಾದ ಗುಣಕ್ರಿಯೆಗಳನ್ನು ಅದು ವೇದದಲ್ಲಿ ಹೇಳದ್ದು ಹೇಳದೇ ಇರುವುದನ್ನು ಕೂಡ ತಿಳಿಸ್ತಾ ಇದೆ. ಇಂತಹ ಮಹತ್ವ ಅದಕ್ಕುಂಟು. ಲಕ್ಷ ಗ್ರಂಥ, ಒಂದು ಲಕ್ಷ ಶ್ಲೋಕಾತ್ಮಕವಾದ ಇಂತಹ ಭಾರ, ಇಂತಹ ದೊಡ್ಡ ಮಹಾಕಾವ್ಯ ಇನ್ನೊಂದು ಜಗತ್ತಿನಲ್ಲಿ ಇಲ್ಲ. ಆದ್ದರಿಂದ ಭಾರ ಮಹತ್ವ ಎರಡೂ ಅದರಲ್ಲಿ ಉಂಟಾದ್ದರಿಂದಾಗಿ ಮಹಾಭಾರತ ಅಂತ ಅದರ ನಿರ್ವಚನವನ್ನು ತಿಳಿಯೋದರಿಂದಲೇ ಸರ್ವ ಪಾಪೈಃ ಪ್ರಮುಚ್ಯತೆ ಅಂತ, ಸಕಲ ಪಾಪಗಳಿಂದ ನಿರ್ಮುಕ್ತನಾಗ್ತಾನೆ ಎನ್ನುವ ಮಹಾತ್ಮೆಯನ್ನು ಮಹಾಭಾರತಕ್ಕೆ ಹೇಳ್ತಾರೆ. ಹಾಗೆ ವೇದದಲ್ಲಿ ಹೇಳಿದ, ಅದರಲ್ಲಿಯೂ ಹೇಳದೆ ಮಹಾಭಾರತದಲ್ಲಿ ಹೇಳಿದ ಸಕಲ ಗುಣರೂಪಗಳನ್ನು ಮಹಾತಾಯಿ ಆ ಲಕ್ಷ್ಮೀದೇವಿ ನಿರಂತರದಲ್ಲಿ ಉಪಾಸನೆ ಮಾಡ್ತಾ ಇದ್ದಾಳೆ. ಅತಿಕ್ರಮಿಸಿ ಅದಕ್ಕಿಂತ ಹೆಚ್ಚಿನ ಅಷ್ಟೇನೋ ಮಹಾಭಾರತದಲ್ಲಿ ಹೇಳಿದ ಗುಣಗಳಷ್ಟೇನೋ ಇಲ್ಲ, ಭಗವಂತನ ಗುಣ ಇನ್ನೂ ಅನಂತವಾಗಿ ಹೇಳದೇ ಉಳಿದ ಅನಂತ ಗುಣಗಳುಂಟು. ಅಂತಹ ಭಗವಂತನ ವಿವಿಧವಾಗಿರತಕ್ಕಂತಹ ರೂಪಗಳು, ವಿವಿಧವಾಗಿರತಕ್ಕಂತಹ ಗುಣಗಳು, ರೂಪ ಅನಂತ, ಗುಣ ಅನಂತ, ಕ್ರಿಯೆ ಅನಂತ.
ಅನಂತ ಅಂದರೆ ಅದು ಮುಗೀತಂತಲೇ ಇಲ್ಲ. ಎಷ್ಟು ವಿಚಾರ ಮಾಡಿದರೂ ಮತ್ತು ಮತ್ತು ಅವಳಿಗೆ ಅದು ಹೊಸತಾಗಿ ಹೊಸದಾಗಿ ಕಾಣ್ತಾ ಇದೆ. ಗುಣರೂಪಗಳ ಆಲೋಚನದಿ ಭಾರತ ನಿಗಮ ತತಿಗಳ ಅತಿಕ್ರಮಿಸಿ ಕ್ರಿಯಾ ವಿಶೇಷಗಳ ಬಗೆ ಬಗೆಯ ನೂ ನೂತನವ ಕಾಣುತ್ತ. ಒಂದು ಸಲ ಕಂಡ ರೂಪ ಮತ್ತೊಂದು ಸಲ ಕಾಣುವಾಗ ಹೊಸತಾಗಿ, ಒಂದು ಸಲ ಕಂಡ ರೂಪ ಮತ್ತೊಮ್ಮೆ ನೋಡುವಾಗ ಮತ್ತೆ ಹೊಸತಾಗಿ, ಒಂದು ಸಲ ಕಂಡ ಕ್ರಿಯೆ ಮತ್ತೊಮ್ಮೆ ನೋಡುವಾಗ ಮತ್ತೆ ಹೊಸತಾಗಿ, ಹೀಗೆ ಬಗೆ ಬಗೆ ಒಂದರಲ್ಲಿದ್ದ ಒಂದು ಒಂದಕ್ಕಿಂತ ಒಂದು ವೈಶಿಷ್ಟ್ಯ, ಈ ರೀತಿಯಾದ ಗುಣಗಳನ್ನು, ರೂಪಗಳನ್ನು, ಕ್ರಿಯೆಗಳನ್ನು ನೋಡ್ತಾಳಂತೆ ಮಹಾಲಕ್ಷ್ಮೀ ದೇವಿ ನಿರಂತರವಾಗಿ. ಯಾಕೆ ಅಂದರೆ ಅವಳಿಗೆ ಮಾತ್ರ ಆ ರೀತಿಯಾಗಿ ನೋಡ್ಲಿಕ್ಕೆ ಸಾಧ್ಯ. ಪ್ರಳಯ ಕಾಲದಲ್ಲಿ ಬೇರೆ ಯಾರೂ ಇಲ್ಲ, ಬ್ರಹ್ಮ ವಾಯುಗಳು ಕೂಡ ಇಲ್ಲ. ಆ ಕಾಲದಲ್ಲಿ ಕೇವಲ ಭಗವಂತನ ಜೊತೆಯಲ್ಲಿ ಶ್ರೀ ಭೂ ದುರ್ಗಾ ರೂಪದಿಂದ ತಾನೇ ಅವನಿಗೆ ಮಲಗಲಿಕ್ಕೆ ಬೇಕಾದ ವಟಪತ್ರವಾಗಿ, ತಾನೇ ನೀರಿನ ರೂಪದಲ್ಲಿ, ತಾನೇ ಕತ್ತಲಿನ ರೂಪದಲ್ಲಿ, ಮೂರು ರೂಪದಿಂದ ಶ್ರೀ ಭೂ ದುರ್ಗಾ ರೂಪದಿಂದ ತಾನೇ ಅವನ ಜೊತೆಯಲ್ಲಿದ್ದಾಳೆ. ಪ್ರಳಯ ಕಾಲದಲ್ಲಿ ಕೂಡ ಭಗವಂತನನ್ನ ಬಿಟ್ಟಿಲ್ಲ. ಯಾವ ಕಾಲದಲ್ಲಿಯೂ ಯಾವ ದೇಶದಲ್ಲಿಯೂ ಭಗವಂತನನ್ನು ಬಿಟ್ಟಿರದೆ ಒಬ್ಬಳೇ ಒಬ್ಬಳು, ಅದು ಲಕ್ಷ್ಮೀದೇವಿ. ಕಾರಣ ಆ ಪ್ರಳಯ ಕಾಲದಲ್ಲಿಯೂ ಕೂಡ ಅವನ ಅದ್ಭುತವಾದ ಈ ರೂಪಗಳನ್ನು, ಕ್ರಿಯೆಗಳನ್ನು ತಾನು ವಿಚಾರ ಮಾಡ್ತಾ ಹಿಗ್ಗುತ್ತಾಳಂತೆ. ಏನು ಅದ್ಭುತವಾದ ವ್ಯಾಪಾರ, ಎಷ್ಟು ಬಗೆ ಎಷ್ಟು ಬಗೆ, ಎಷ್ಟು ನೂತನ ಎಷ್ಟು ನೂತನ, ಎಷ್ಟು ನೋಡಿದರೂ ಹೊಸದಾಗಿ ಕಾಣ್ತಾ ಇದೆ, ಎಷ್ಟು ನೋಡಿದರೂ ಹೊಸದಾಗಿ ಮತ್ತೆ ನೋಡಬೇಕು ಮತ್ತೆ ನೋಡಬೇಕು ಅನ್ನುವ ತವಕ. ಹಾಗೆ ಭಗವಂತನ ರೂಪ ಗುಣ ಕ್ರಿಯೆಗಳನ್ನು ತಾನು ಕಾಣ್ತಾ ಹಿರಿ ಹಿರಿ ಹಿಗ್ಗುತ್ತಾಳಂತೆ. ಮನಸ್ಸು ಆನಂದದಿಂದ ಕುಣಿತದಂತೆ. ಹೀಗೆ ಬಗೆ ಬಗೆಯ ನೂತನವ ಕಾಣುತ್ತ ಮಿಗೆ ಹರುಷದಿಂ, ಅವಳ ಪಡುವ ಆನಂದ ಅಂದರೆ ಅದು ಮಿಗಿ ಮಿಗೆ, ಅದಕ್ಕೆ ಅದಕ್ಕೂ ಅವಧಿ ಇಲ್ಲ. ಅಪಾರವಾದ ಆನಂದ. ಆ ರೂಪಗುಣಗಳನ್ನು ಕಂಡಾಗೆಲ್ಲ ಅವಳ ಆನಂದ, ಹೊಸ ಹೊಸತನ್ನು ಕಂಡಂಗೆ ಹೊಸ ಹೊಸದ ಆನಂದದ ಆವಿರ್ಭಾವ. ಆ ಆನಂದದಿಂದ ಪುಲಕಿತಲಾಗಿ ತಾನು ಅವನನ್ನು ಮತ್ತೆ ಮತ್ತೆ ಹೊಗಳ್ತಾಳಂತೆ, ಮತ್ತೆ ಮತ್ತೆ ಹೊಗಳ್ತಾಳಂತೆ. ಈ ರೀತಿಯಾಗಿ ಹೊಗಳ್ತಾ ಇದ್ದಾಳೆ. ಯಾರಿವಳು? ತ್ರಿಗುಣಮಾನಿ, ಪ್ರಕೃತಿಯ ಅಭಿಮಾನಿ ದೇವತೆ ಇವಳು. ಅದರಿಂದ ಪ್ರಕೃತಿಯ ಗುಣಗಳಾಗಿರತಕ್ಕಂತಹ ಮೂರು ಗುಣಗಳು, ಸತ್ವಗುಣ, ರಜೋಗುಣ, ತಮೋಗುಣ ಅಂತ ಪ್ರಕೃತಿಯ ಮೂರು ಗುಣಗಳಿದು. ಇಂತಹ ಮೂರು ಗುಣಗಳಿಗೂ ಕೂಡ ಅಭಿಮಾನಿಯಾಗಿದ್ದಾಳೆ ಅವಳು. ಪ್ರಕೃತಿಗೂ ಅಭಿಮಾನಿ, ಪ್ರಾಕೃತಿಕವಾದ ಈ ಮೂರು ಗುಣಗಳಿಗೂ ಕೂಡ ಅವಳೇ ಅಭಿಮಾನಿ. ಅದೇ ಹಿಂದೆ ಹೇಳಿದ ಮೂರು ರೂಪಗಳು. ಸತ್ವಗುಣಕ್ಕೆ ಶ್ರೀರೂಪ, ರಜೋಗುಣಕ್ಕೆ ಭೂರೂಪ, ತಮೋಗುಣಕ್ಕೆ ದುರ್ಗಾರೂಪ. ಹೀಗೆ ಮೂರು ರೂಪದಿಂದ ಮೂರು ಗುಣಗಳಿಗೆ ಅಭಿಮಾನಿಯಾಗಿ ಸೃಷ್ಟಿ ಸ್ಥಿತಿ ಲಯ ಭಗವಂತನ ಈ ಕ್ರಿಯೆಗಳಲ್ಲಿ ತಾನು ಸಹಭಾಗಿನಿಯಾಗಿ, ತಾನು ಸಹಕರಿಸಿತಾ, ಭಗವಂತನನ್ನು ಸೇವಿಸಿತಾ, ಭಗವಂತನ ನೂತನ ರೂಪ ಗುಣಗಳನ್ನು ತಾನು ಆಲೋಚನೆ ಮಾಡಿ ತಿಳಿಯುತ್ತಾ ಹಿಗ್ಗುತ್ತಾ ಇದ್ದಾಳೆ ನಮ್ಮ ಜಗಜ್ಜನನಿಯಾಗಿರತಕ್ಕಂತಹ ಲಕ್ಷ್ಮೀದೇವಿ. ಇಂತಹ ಲಕ್ಷ್ಮೀದೇವಿ ಆ ಸಂತೋಷದಲ್ಲಿ ನಮಗೂ ಅನುಗ್ರಹಿಸಿ, ನಾವು ಮಾಡಿದ ಯಾವುದೋ ಅಪರಾಧ ಇದ್ದರೆ, ಮನುಷ್ಯ ಅಂದ ಮೇಲೆ ಅಪರಾಧ ಮಾಡೋದೆ, ತಪ್ಪು ಮನುಷ್ಯನಿಂದ ನಡೆಯೋದೆ, ಅಂತಹ ತಪ್ಪುಗಳನ್ನು ಕ್ಷಮಿಸಿ ನಮ್ಮನ್ನು ಸಂತೈಸಿ ಮುಂದೆ ಆ ತಪ್ಪಿನಿಂದ ಆಗಬೇಕಾದ ವಿಘ್ನಗಳು, ಬರಬೇಕಾದ ವಿಘ್ನಗಳು ಬರದಂತೆ ಅದನ್ನು ತಡೆದು ನಮ್ಮ ಈ ಕಾರ್ಯ ನಿರ್ವಿಘ್ನವಾಗಿ ಪರಿಸಮಾಪ್ತಿ ಹೊಂದುವಂತೆ ಆ ತಾಯಿ ನಮಗೆ ಅನುಗ್ರಹಿಸಲಿ ಅಂತ ನಿತ್ಯಾವಿಯೋಗಿನಿಯಾದ ಭಗವಂತನಿಗೆ ಆದ್ದರಿಂದಲೇ ಅಪಾರವಾದ ಪ್ರೀತಿ ಲಕ್ಷ್ಮೀದೇವಿಯ ಮೇಲೆ. ಲಕ್ಷ್ಮೀದೇವಿಯ ಮೇಲಿದ್ದ ಪ್ರೀತಿ ಯಾರು ಯಾರಲ್ಲುಂಟು? ಇಂತಹ ನಿತ್ಯಾಭಿಯೋಗಿನಿಯಾದ ಲಕ್ಷ್ಮೀದೇವಿ ಮೇಲೆ ಭಗವಂತ ಪ್ರೀತಿ ಮಾಡಿದ್ದಾನೆ. ಅವನ ಪ್ರೀತಿಗೆ ಪಾತ್ರಳಾದ ಆ ಜಗಜ್ಜನನಿ ನಮಗೆ ಇಂತಹ ಒಳ್ಳೆಯ ಸ್ಫೂರ್ತಿ ಕೊಡಬೇಕು. ನಮಗೂ ಕೂಡ ಈ ಹರಿಕಥಾಮೃತ ಸಾರದಲ್ಲಿ ಭಗವಂತನ ಗುಣಗಳನ್ನು, ಕ್ರಿಯೆಗಳನ್ನು, ರೂಪಗಳನ್ನು ವಿಸ್ತಾರವಾಗಿ ಹೇಳಬೇಕಾಗಿದೆ. ಅವೆಲ್ಲ ನಮಗೆ ಕಲ್ಪನೆಗೆ ಬರಬೇಕಾದರೆ ಯಾರು ಅದನ್ನು ಕಂಡು ಸಂತೋಷಪಟ್ಟಿದ್ದಾರೋ ಅವರು ಅನುಗ್ರಹಿಸಿದರೆ ಮಾತ್ರ ಅದನ್ನು ನಾವು ಹೇಳಲಿಕ್ಕೆ ಸಾಧ್ಯ. ಕಾರಣ, ಇಂತಹ ನೂತನ ನೂತನ ರೂಪ ಗುಣ ಕ್ರಿಯೆಗಳನ್ನು ಕಂಡು ಅನುಭವಕ್ಕೆ ತಂದುಕೊಂಡು ಸಂತೋಷದಿಂದ ಹಿಗ್ಗುವ ಆ ಮಹಾತಾಯಿ ನಮಗೂ ಕೂಡ ಅಂತಹ ಸ್ಫೂರ್ತಿಯನ್ನು ಕೊಟ್ಟು, ನಾವು ವಿವಿಧ ಕ್ರಿಯೆಗಳಲ್ಲಿ ಭಗವಂತನ ಕ್ರಿಯೆ ಎಂಥದ್ದು, ವಿವಿಧ ಕ್ರಿಯೆಗಳಲ್ಲಿ ಭಗವಂತನ ರೂಪಗಳೆಷ್ಟು, ಎಷ್ಟು ರೂಪದಿಂದ ಇದ್ದು ತಮ್ಮ ನಮ್ಮ ಒಂದು ಕಾರ್ಯವನ್ನು ತಾನು ನಡೆಸುತ್ತಾ ಇದ್ದಾನೆ, ಇದೆಲ್ಲ ನಾವು ಮುಂದೆ ವಿಸ್ತಾರವಾಗಿ ಹರಿಕಥಾಮೃತ ಸಾರದಲ್ಲಿ ಹೇಳಬೇಕಾಗಿದೆ. ಭಗವಂತನ ಈ ರೂಪ ಗುಣಕ್ರಿಯೆಗಳ ಬಗ್ಗೆ ನಾವು ವಿಸ್ತಾರವಾಗಿ ಹೇಳಬೇಕಾದ್ರೆ ಅದನ್ನು ಕಂಡು ಸಂತೋಷಪಟ್ಟ ಆ ಮಹಾತಾಯಿ ನಮಗೆ ಅದನ್ನು ಹೊಳಸಬೇಕು. ಅವಳು ಹೊಳೆಸಿದರೆ ನಾವು ಅದನ್ನು ಹೇಳಬಹುದೇ ಹೊರತು ಇಲ್ಲ ಅಂದ್ರೆ ಹೇಳಲಿಕ್ಕಾಗಲ್ಲ. ಅದಕ್ಕೋಸ್ಕರವಾಗಿ ಆ ಮಹಾತಾಯಿ ಆ ಹೊಸ ವಿಚಾರಗಳನ್ನು ನಮಗೆ ಹೊಳೆಸಿ ತಾನು ಅನುಭವಕ್ಕೆ ತಂದುಕೊಂಡು ಹಿಗ್ಗುವ ಆ ವಿಷಯವನ್ನು ನಮಗೆ ಅನುಭವಕ್ಕೆ ತಂದುಕೊಟ್ಟು, ನಮ್ಮ ಯೋಗ್ಯತೆಗೆ ತಕ್ಕಂತೆ ನಮಗೆ ಅನುಭವಕ್ಕೆ ಕೊಟ್ಟು ಅದನ್ನು ನಮ್ಮಿಂದ ಹೇಳಿಸಿ ಈ ಹರಿಕಥಾಮೃತಸಾರ ಗ್ರಂಥ ನಿರ್ವಿಘ್ನವಾಗಿ ಪರಿಸಮಾಪ್ತಿ ಆಗುವಂತೆ ಆ ತಾಯಿ ಅನುಗ್ರಹಿಸಲಿ ಎನ್ನುವಂತೆ ಎರಡನೆಯ ಪದ್ಯದಲ್ಲಿ ಜಗನ್ನಾಥದಾಸರು ಆ ಜಗಜ್ಜನನಿಯಾದ ಮಹಾಲಕ್ಷ್ಮೀ ದೇವಿಯನ್ನ ನಮ್ಮನ್ನು ಸಂತೈಸಲಿ ಅಂತ ಪ್ರಾರ್ಥನೆ ಮಾಡಿಕೊಡ್ತಾ ಇದ್ದಾರೆ. ಜಗದುದರ ನತಿ ವಿಮಲ ಗುಣರೂಪಗಳನ್ನು ಆಲೋಚನದಿ ಭಾರತ ನಿಗಮತತಿಗಳ ಅತಿಕ್ರಮಿಸಿ ಕ್ರಿಯಾ ವಿಶೇಷಗಳ ಬಗೆ ಬಗೆಯ ನೂತನವ ಕಾಣುತ್ತ ಮಿಗೆ ಹರುಷದಿಂ ಪೊಗಳಿ ಹಿಗ್ಗುವ ತ್ರಿಗುಣಮಾನಿ ಮಹಾಲಕುಮಿ ಸಂತೈಸಲನು ದಿನವು ಅಂತ ಎರಡನೆಯ ಪದ್ಯದಲ್ಲಿ ಲಕ್ಷ್ಮೀದೇವಿಯನ್ನ ಸ್ತೋತ್ರ ಮಾಡ್ತಾರೆ. ಮುಂದಿನ ಪದ್ಯದಲ್ಲಿ ಬ್ರಹ್ಮದೇವರನ್ನ ಸ್ತೋತ್ರ ಮಾಡ್ತಾರೆ. ಜೀವೋತ್ತಮರು, ಸಕಲ ಜೀವರಲ್ಲಿ ಉತ್ತಮರು, ಅಂಥವರ ಸ್ತೋತ್ರವನ್ನ ಮೂರನೆಯ ಪದ್ಯದಲ್ಲಿ ಮಾಡ್ತಾರೆ. ನಾಳಿನ ಚಿಂತನೆಯಲ್ಲಿ ಆ ಪದ್ಯವನ್ನು ಮುಂದುವರಿಸಿ ಆ ಪದ್ಯದ ಚಿಂತನೆಯನ್ನು ವಿಸ್ತಾರವಾಗಿ ಮತ್ತೆ ನೋಡೋಣ. ಶ್ರೀಕೃಷ್ಣ ಅರ್ಪಣಮಸ್ತು.